ನಮಸ್ಕಾರ ಕನ್ನಡ, welcome to Navana's World. Hello ಎಲ್ಲರೂ ಹೇಗಿದ್ದೀರಾ? Hope you all are doing well. So ಈ ವ್ಲಾಗ್ ಬಂದ್ಬಿಟ್ಟು ಚಿಕ್ಕ ದೀಪಾವಳಿ ಹಬ್ಬದ ದಿನ ನಾನು ಶೂಟ್ ಮಾಡಿದ್ದು. ಸೊ ಬೆಳಗ್ಗೆ ಎಲ್ಲ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಮನೆಗೆ ಪೂಜೆ ಎಲ್ಲ ಹಾಕಿ, ಆ್ಯಂಡ್ then ಆಚೆ ಕಡೆ ರಂಗೋಲಿ ನನಗೆ ಆ್ಯಕ್ಚುಲಿ ಡಾಟ್ಸ್ ಎಲ್ಲ ಇಟ್ಟು ಹಾಕೋಕ್ಕೆ ಬರಲ್ಲ. ಈ ಪ್ಲೇಟ್ಸ್ ತೊಗೊಂಡೆ ಅದ್ರ ಮೇಲೆ ಟ್ರೇಸ್ ಮಾಡೋದು ನಾನು. ಸೊ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಗಿಬಿಟ್ಮೇಲೆ ಎಲ್ಲ ಸ್ನಾನ ಮಾಡಿಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ದಿದ್ದು. ಸೊ ನಾನು ವ್ಲಾಗು ಶೂಟ್ ಮಾಡಿಕೊಂಡೆ ಮಾತಾಡ್ಕೊಂಡು ಮಾಡಿದ್ರೆ ಇನ್ನೂ ಲೇಟ್ ಆಗುತ್ತೆ. ಆ್ಯಂಡ್ ಆ ಟೈಮ್ ಒಳಗಡೆ ಮಾಡಬೇಕು ಅಂತ ಇತ್ತು, ಅಮಾವಾಸ್ಯೆ ಟೈಮ್ ಏನೋ ಆದಿತ್ತು. ಸೊ ಅದಕ್ಕೆ ನಾನು ಸರಿ ವಾಯ್ಸ್ ರೆಕಾರ್ಡಿಂಗ್ ಕೊಡೋಣ, ಬಟ್ ಶೂಟ್ ಮಾಡೋದು ಮಾಡ್ಕೊಳ್ಳೋಣ ಅಂತ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ರೆಡಿ ಆದೆ ನಾನು. ಈ ಬಟ್ಟೆ ಏನು ಹಾಕ್ಕೊಂಡಿದ್ದೀನಿ ಅದು ನನಗೆ ನಮ್ಮ ಅಕ್ಕ ಮತ್ತು ಅಣ್ಣ ನನ್ನ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದು. ಸೊ ಪೂಜೆ ಎಲ್ಲ ಆಗಿಬಿಟ್ಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ತಟ್ಟೆಯಲ್ಲಿ ಏನೇನು ಇಟ್ಕೊಳ್ಬೇಕೋ ಅದನ್ನೆಲ್ಲ ಇಟ್ಕೊಂಡು ಕಜ್ಜಾಯ ಎಲ್ಲ ಸುಟ್ಟು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದೆ. ಅಂದರೆ ನಾನು, ಮಮ್ಮಿ ಆ್ಯಂಡ್ ಯಾರೂ ಇದ್ದಿಲ್ಲ ಆ್ಯಕ್ಚುಲಿ ದೇವಸ್ಥಾನದಲ್ಲಿ, because ಚಿಕ್ಕ ದೀಪಾವಳಿ ಜಾಸ್ತಿ ಜನ ಮಾಡಲ್ಲ, ತಿಗಳ ಕಮ್ಯುನಿಟಿಯವರೇ ಜಾಸ್ತಿ ಮಾಡೋದು. ಸೊ ದೇವ್ರಿಗೆಲ್ಲ ಬೆಳಗ್ಗೆ ಆ್ಯಂಡ್ then ಮನೆಗೆ ಹೋದ್ವಿ. ಮನೆಗೆ ಹೋಗಾಗ್ಬಿಟ್ಮೇಲೆ ಈ ದೀಪಾವಳಿ ಮಾಡಿದ್ರೆ ಈ ದಾರ ಕಟ್ಕೊತಾರಲ್ಲ, ಸೊ ಆ ದಾರನ ಮಮ್ಮಿ ಕಟ್ತಾಯಿದ್ರು. ಪಪ್ಪ ಕೆಲ್ಸಕ್ಕೆ ಹೋಗಿದ್ರು. ಸೊ ಪಪ್ಪ ಕೆಲಸದಿಂದ ಬಂದ್ಬಿಟ್ಟ ಮೇಲೆ ಅವರು ಕಟ್ಟೋಣ ಅಂತ ಇದ್ವಿ. ಆ್ಯಂಡ್ ಹಬ್ಬ ಅಲ್ವಾ, ಹಬ್ಬ ಅಂದರೆ ಅಫ್ಕೋರ್ಸ್ ಸ್ಪೆಷಲ್ ಮಾಡೇ ಮಾಡ್ತೀವಿ. ಸೊ ಪಲಾವು ಮತ್ತು ವಡೆ, ಆಮೇಲೆ ಕಜ್ಜಾಯ. ಅಫ್ಕೋರ್ಸ್ ದೀಪಾವಳಿ ಅಂದರೆ ಕಜ್ಜಾಯ ಮಾಡೇ ಮಾಡ್ತೀವಿ ನಾವು. ಆಮೇಲೆ ಎತ್ಕಿನ ಬೇಳೆ ಸಾರು. ಇದಾಗ್ಬಿಟ್ಮೇಲೆ ನಾವು ನಮ್ಮ ರಿಲೇಟಿವ್ಸ್ ಮನೆಗೆ ಹೋದ್ವಿ.
ಸೊ ಬಂದು ರೀಚ್ ಆದ್ವಿ. ಇವಾಗಿಂದ ಮಾತಾಡಿಕೊಂಡು ನಾನೇ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಚೇಪೆಕಾಯಿ ಇದೆಯಾ ಅಂತ ಫಸ್ಟು ಇಲ್ಲಿಗೆ ಬಂದೆ. ನಿಮಗೆ ಗೊತ್ತಿಲ್ಲ, ಬಂದಾಗೆಲ್ಲ ಚೇಪೆಕಾಯಿ ಕಿತ್ಕೊಂಡೆ ತಿನ್ನೋದು. ಇವಾಗ ಮೇಲೆ ಹೋಗೋಣ. ಅಲ್ಲಿ ಹೋಗಿ ಬಂದ್ವಿ, ಇವಾಗ ಇಲ್ಲಿ ಹೋಗ್ತಾ ಇದ್ದೀವಿ. ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಬುಜ್ಜಿನೂ ಒಂದನ್ನು ಬಂದಿದ್ದಾರೆ, ಬಟ್ ಮಲ್ಕೊಂಡಿದ್ದಾರೆ ಅವ್ರು, ಅವ್ರ ಅಜ್ಜಿ ಮನೇಲಿದ್ದಾರೆ. ಆಮೇಲೆ ಹೋಗೋಣ. ಹಾಯ್, ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಇದು. ಹಾಂ, ಚೆನ್ನಾಗಿದೆ.
ಮನೆಯಲ್ಲಿ TV on ಮಾಡಿದರು. ಸೊ ನೋಡೋರ್ಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಸರಿ ನಾನು ವಾಯ್ಸ್ ರೆಕಾರ್ಡಿಂಗೇ ಕೊಡೋಣ ತಿರ್ಗಾ ಅಂತ ತಿರ್ಗಾ ವಾಯ್ಸ್ ರೆಕಾರ್ಡಿಂಗ್ ಕೊಟ್ಟೆ. ಬಟ್ ಆಮೇಲೆ ತಿರ್ಗಾ TV off ಮಾಡಿಸ್ದೆ. ಸೊ ಇವಾಗ ಊಟ ಟೈಮ್ ಆಗಿತ್ತು. ನಮ್ಮ ಚಂದ್ರಕ್ಕ ಅವರಂತೂ ತುಂಬ ಫೋರ್ಸ್ ಮಾಡ್ತಾಯಿದ್ರು, ತಿನ್ನಿ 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 ಅಂತ. Though we had just had from home, ತಿರ್ಗಾ ಅಲ್ಲಿ ಹೋಗಿ ಸ್ವಲ್ಪ ತಿಂದ್ವಿ. ಆ್ಯಂಡ್ ಅವರು ಕೂಡ ಹಬ್ಬಕ್ಕೆ ಎಲ್ಲ ವೆರೈಟೀಸ್ ಮಾಡಿದರು. ಇನ್ಫ್ಯಾಕ್ಟ್ ನಮಗಿಂತ ಜಾಸ್ತಿ ಮಾಡಿದರು. ನನ್ನ ತಟ್ಟೆಯಲ್ಲಿ ಏನೇನು ನೋಡ್ತಾ ಇದ್ದೀರೋ ಅದೆಲ್ಲ ಇತ್ತು. ಆ್ಯಂಡ್ then ಅನ್ನ ರಸ ಎಲ್ಲನೂ ಇತ್ತು, ಹಪ್ಪಳ ಎಲ್ಲನೂ ಇತ್ತು.
ಗೈಸ್, ಇಲ್ಲಿ ನೋಡಿ, ಇವನು ಕೋತಿ ಏನು ಮಾಡ್ತಾವನೆ, ಎಲೆ ಮೇಲೆ ಪಟಾಕಿ ಇಟ್ಬಿಟ್ಟು ಅಣಿಸ್ತಿದ್ದಾನೆ. ಏನಕ್ಕೆ ಏನಕ್ಕೆ ಈ ಬುದ್ಧಿಗಳು ನಿಮಗೆ? ಪಾಪ ಆ ಎಲೆ ಚೆನ್ನಾಗಿ ನಿದ್ದೆ ಮಾಡ್ತಿರುತ್ತೇನೋ. ಏ, ಸೌಂಡೇ ಇಲ್ಲ, ಸೌಂಡೇ ಇಲ್ಲ, ಸೌಂಡೇ ಇಲ್ಲ. ಆ ಬೇಡ. ಏ, ಬಾಂಬೆಲ್ಲ ಇಡಬೇಡ ನೀನಲ್ಲಿ ಎಲೆಗೆ, ಅಲ್ಲಿ ಗಿಡ ಹಾಳಾಗುತ್ತೆ, ಸುಮ್ಮನೆ ಇರೋ.
ಬಿಜ್ಲಿ ಪಟಾಕಿ ಅಕ್ಕ, ಬಿಜ್ಲಿ ಪಟಾಕಿ.
ಹೆಂಗೆ ಮೋಸಗಳು ನಡೆಯುತ್ತೆ ಈ ಜಗತ್ತಲ್ಲಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಹಾಂ, ತೋರ್ಸೌತಮ್ಮ. ಬಾಂಬ್ ಥರ ಇರೋ ಪಟಾಕಿ, ಆದರೆ ಒಳಗಡೆ ನೋಡಿ ಬಿಜಿಲಿ ಪಟಾಕಿ. ಸೈಕ್ ಸೈಕ್ ಅಜೀಬ್. ಸೌಂಡ್ ಬರುತ್ತಾ ಡಮ್ ಅಂತ?
ಅಷ್ಟೊಂದು ಜೋರಾಗಿ ಸೌಂಡ್ ಬೇಡ, ಬೆಳಗ್ಗೆ ಅನ್ಸಿದ್ರೆ.
ನೋಡೋಣ. ಬಟ್ ನೀವೆಲ್ಲ ಯಾರು ಪಟಾಕಿ ಹೊಡಿಬೇಡಿ ಆಯಿತಾ? ಇರೋ ಪೊಲ್ಯೂಷನ್ನೇ ಸಾಕು ನಮಗೆ. ಯಪ್ಪ, ಇಲ್ಲಿ ಗಂಟ ಪೀಸ್ ಆಗಿದೆ ನೋಡು.
ಈಗಂದ್ರೆ ಇದೆ ಅದ ಬೊಮ್ಮ.
ನಮಗಿರೋ ಪೊಲ್ಯೂಷನ್ನೇ ಸಾಕು, ನೀವೆಲ್ಲ ಹೊಡಿಬೇಡಿ ಆಯಿತಾ? Be good people. ಇವ್ರಿಗೂ ಹೇಳ್ತಾನೆ ಇದ್ದೀನಿ, ಕೇಳ್ತಾನೆ ಇಲ್ಲ ಇವರು. ನಮ್ಮ ಚಂದ್ರಕ್ಕ ಹಾಕಿರೋ ರಂಗೋಲಿ ನೋಡಿ. ಬರೀ ಮಮ್ಮಿ ಹಾಕ್ತಾ, ನೀನು ಹೆಲ್ಪ್ ಮಾಡ್ದಾ?
ನಾನು ಮಲ್ಕೊಬಿಟ್ಟು ಮೇಲೆ ಹೆಲ್ಪ್ ಮಾಡಿದೆ.
ನೋಡಿ ಎಷ್ಟು ಚೆನ್ನಾಗಿದೆ.
ಆಂಟಿ, ಅಮ್ಮ ಎಲ್ಲ ಮಾಡಿದ್ರು.
ಹ್ಯಾಪಿ ದಿವಾಲಿ ಅಂತ ಬರ್ದಿದ್ದಾರೆ. ಗೈಸ್, ಕೊನೆಗೂ ಚೇಪೆಕಾಯಿ ಕಿತ್ಕೊಟ್ಟ ಉತ್ತಮು. ಅವ್ರು ತಿಂತಾಯಿದ್ರು ಆಲ್ರೆಡಿ. ನನಗೆ ಉಪ್ಪು ಖಾರ ಇಲ್ದಿದ್ರೆ ನನಗಾಗಲ್ಲ. ಏಯ್, ಅದಕ್ಕೆ ತೋಗ್ರಮ್ಮನ ಸೀಟಾ ನೋಡಿ, ನಮ್ಮ ಅಜ್ಜಿ ಬರ್ತಾವ್ರೆ. ಆ್ಯಂಡ್ ಇವಾಗ ನಾವು ವಂದನು ಮತ್ತು ಬುಜ್ಜಿನ ಕರ್ಕೊಂಡು ಬರೋಕ್ಕೆ ನಮ್ಮ ಸಂಧ್ಯತ್ತೆ ಅವ್ರ ಮಮ್ಮಿ ಮನೆಗೆ ಹೋಗ್ತಿದ್ವಿ. ಅದು ಸೌಂಡ್ ಸೌಂಡ್ ಕಮ್ಮಿ ಮಾಡು. ಅಯ್ಯ, ಬನ್ನಿ ಹೋಗೋಣ. ಅವಾಗಿಂದ ಕಾಲ್ ಮಾಡ್ತಿದ್ದೆ, ಬಟ್ ಮಲ್ಗ್ಬಿಟ್ಟಿದ್ರಂತೆ. ಇವಾಗ ಎದ್ದಿದ್ದಾರೆ, ಸೊ ಹೋಗ್ಬಿಟ್ಟು ಕರ್ಕೊಂಡು ಬರೋಣ. ಆ್ಯಂಡ್ ಯಾ, ಇವತ್ತು ನಮ್ಮ ಸಂಧ್ಯತೆದು ಬರ್ಡೇ. ಸೊ ನಮ್ಮ ಸಚ್ಚ ಮಾಮ ಸ್ವಲ್ಪ ಲೇಟಾಗಿ ಬರ್ತೀನಿ, ಅಲ್ಲೇ ಇರಿ, ಸಂಧ್ಯತೆದು ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಪಟಾಕಿ ಎಲ್ಲ ತೊಗೊಂಡು ಬರ್ತಾರಂತೆ. ಸೊ ಹಂಗೆ ತೊಗೊಂಡು ಬಂದು ಎಲ್ಲ ಸೆಲೆಬ್ರೇಟ್ ಮಾಡಿಬಿಟ್ಟು ಮಾಡೋಣ ಅಂತ.
ಅಕ್ಕ ಇಲ್ಲಿ ಬಾ, ಅಕ್ಕ ಇಲ್ಲಿ ಬಾ ಅಕ್ಕ.
ನೋಡಿ ನೋಡಿ ಹೆಂಗೆ ಓಡೋದ್ರು. ಏ ಬನ್ರ ಆಚೆ.
ಬಾಯಲ್ಲಿ ಬೇಕಾ? ಯಾರು ನಾನು? ಯಾರು ನಾನು? ಯಾರು ನಾನು? ಯಾರು ನಾನು ಹೇಳು.
ಒಂದನ್.
ಯಾರು ನಾನು ಹೇಳು.
ನೋ.
ನವನಕ್ಕನಾ ನೀನು?
ನಾನು ಬುದ್ಧಿ.
ಬೂಜೆ ಬೂ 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 ಬೂಜೆ. ತಾತ ಬಂತ ಮನೆಗೆ?
ತಾತ ಬಂತು.
ಬಂತ ಬಂತ ತಾತ. ಇನ್ನೊಂದ್ಸಲ ಹೇಳು, ಯಾರು ನಾನು? ಇನ್ನೊಂದ್ಸಲ ಹೇಳು, ಯಾರು ನಾನು? ಯಾರು ಯಾರು? ಏ ಹೇಳಲೆ, ಹೇಳ.
No.
ಏ ಹೇಳ.
No.
S.
No.
S.
No.
S ಹೇಳು. <laughs> ಸರಿ ಬಾ ಹೋಗೋಣ. ಹಾಂ
ನಿನ್ ಹೋಗುತ್ತಿದೆ.
ಹಾಂ
ಅನ್ನ ಹೋಗುತ್ತಿದೆ.
ಹಾಂ ಹಾಂ ಆಮೇಲೆ
ಹಂಗ ಇದೆ. ಆಮೇಲೆ
ಹಾಂ ನೋಡಿ ನೋಡಿ ಬೊಲೆ ಮಾತಾಡ್ತಿದ್ದಾನೆ. ಹಾಂ
ಅಕ್ಕ ಹೋಗ್ಬೇಕ.
ಹಾಂ ಆಮೇಲೆ
ಹಿಂಗೆ.
ಹಾಂ ಹಾಂ ಸರಿ, ಯಾರು ನಾನು ಹೇಳು? ಯಾರು ನಾನು?
ಈ ನಾನು.
ಇಲ್ಲಿ ನೀನೆ, ನಾನು ಯಾರು?
ನಾನು ಈ.
ಯಾ ಹೋಗಲೇ, ಬೊಲೆ ಮಾತಾಡ್ತಾನೆ ಈ ನಡುವೆ ಇವನು. ಬುಜ್ಜಿ ಬುಜ್ಜಿ. ನೋಡಿ ಇವ್ರಿಗೆಲ್ಲ ಜ್ಯೂಸ್ ಇಸ್ಕೊಟ್ಟೆ. ಇವ್ರಿಗೆಲ್ಲ ಏನಾದರೂ ಕೊಟ್ರೇನೆ ನಮ್ಮ ಜೊತೆ ಬರೋದು, ಇಲ್ಲಾಂದರೆ ಬರೋದೇ ಇಲ್ಲ ಅಂತಾರೆ ಮಕ್ಕಳು.
ನೋ.
ಅಲ್ಲ ನೀವಲ್ಲ, ಮಕ್ಕಳು ಮಕ್ಕಳು.
ಅದು.
ಹ್ಞೂ ಬರಲ್ಲ ಬರಲ್ಲ ಅಂತ ಇದ್ರು. ಜ್ಯೂಸ್ ಇಸ್ಕೊಡ್ತೀನಿ ಬಾ ಅಂದಿದ್ದಕ್ಕೆ ಬಂದಿದ್ದಾರೆ. ಮೋಸ ಮೋಸ ತಾನೇ. ಬನ್ನಿ ಇವಾಗ ಮಮ್ಮಿ ಗೊತ್ತಿಲ್ಲ ಕರ್ಕೊಂಡು ಬಂದಿರೋದು, ನೋಡೋಣ ಮಮ್ಮಿ ಏನು. ಏ ಬರ, ಯಾರು ಬಂದ್ರು ನೋಡಿ, ಯಾರಿದು?
ಯಾರಿದು? ಬುಜ್ಜಿನಾ? ಎಲ್ಲಮ್ಮ ತಾತ? ಬುಜ್ಜಿ ಎಲ್ಲಿ ತಾತ? ಬಂದ ತಾತ? ಬಂತ ತಾತ ಎಲ್ಲ?
ಏ ಜ್ಯೂಸ್ ಯಾರು ಇಸ್ಕೊಟ್ಟಿದ್ದು?
ಯಾರು ಇಸ್ಕೊಟ್ಟಿದ್ದಮ್ಮ ಜ್ಯೂಸು?
ಒಂದು ಲೈಟ್ ಹಾಕು.
ನಂಗೆ ಕೊಡಲ್ಲ, ನಂಗೆ ಕೊಡು ಕೊಡು ಚೊಪ್ಪೆ.
ಒಲೆ ಮಾತಾಡ್ತಾನೆ, ಹ್ಯಾಂಡ್ ವಾಶ್ ಮಾಡಿಸು, ಹ್ಯಾಂಡ್ ವಾಶ್ ಮಾಡಿಸು ಅಂತ ಅವನಲ್ಲಿ.
ನಂಗೆ ಕೊಡಮ್ಮ ಜ್ಯೂಸು.
ಕೊಡತ್ತೆ ಜ್ಯೂಸು.
ಬುಜ್ಜಿ, ನಂಗೆ ಕೊಡಮ್ಮ. ಚೊಪ್ಪೆ ಚೊಪ್ಪೆ ಕೊಡಮ್ಮ.
ಲೈಟ್ ಬಂತು ನೋಡ ಇವಾಗ, ಲೈಟ್ ಹಾಕು.
ಮೇಲೆ ಚೂರೇ ಚೂರು ಕೊಡಮ್ಮ.
ಹಾಂ ಸಾಕು ಸಾಕು, ಕೊಡತ್ತೆ ಜ್ಯೂಸು.
ಆ?
ನೋ.
ನೋ ನೋ,
ಹ್ಮ್.
ಅಲ್ಲಿ.
ಖಾಲಿನಾ ಜ್ಯೂಸು?
ನಿಂಗಿಲ್ವ? ನಾ ಜ್ಯೂಸ್ ಇಸ್ಕೊಟ್ಟಿಲ್ಲ ನಿಂಗೆ.
ಅವ್ನು ಕುಡ್ದಿದ್ದು ಹೇಗಿದೆ ಆಯ್ತು,
ಗಾಳಿ.
ಕೊಡ ಇಲ್ಲ. ಅದೇ ಇದು ಈ ಕಿತ್ಬೇಕು, ಕೊಡಿಲ್ಲ ಫಸ್ಟ್. ಇಲ್ಲಿ ಕುಡಿದ್ಬಿಟ್ಟ.
ಸಾಕು ಬಿಡು.
ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟೆ, ನಮ್ಮ ಚಂದ್ರಕದ ಬಟ್ಟೆ. ಅಂದರೆ ನನ್ನ ಗಾಡಿಯಲ್ಲಿ ಎಲ್ಲೋ ಹೋಗ್ಬೇಕು ಇವಾಗ, ಎಲ್ಲೋ ಅಲ್ಲ, ನಮ್ಮ ಸಂಧ್ಯತೆ ಬರ್ಡೇ ಅಲ್ವಾ. ಸೊ ಸಚಮ್ಮಮ್ಮ ಕಾಲ್ ಮಾಡಿಬಿಟ್ಟು ಕೇಕ್ ಎಲ್ಲ ತೊಗೊಂಡು ಬಂದು ಇಟ್ಟಿರು, ನಾನು ಬರೋ ಟೈಮ್ಗೆ ಸರಿ ಹೋಗುತ್ತೆ ಅಂತ. ಸೊ ಕೇಕು ಇನ್ನು ಏನೇನು ಬೇಕೋ ಅದೆಲ್ಲ ತೊಗೊಂಡು ಬರೋಕ್ಕೆ ನಾನು ಉತ್ತಮ ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ಗಾಡಿಯಲ್ಲಿ ಹೋಗುವಾಗ ಇದನ್ನು ಹಾಕ್ಕೊಂಡು ಓಡ್ಸೋಕ್ಕಾಗಲ್ಲ ಅಂತ ಚೇಂಜ್ ಮಾಡಿಕೊಂಡೆ. ಸೊ ಇವಾಗ let's go, ನೋಡೋಣ ಯಾವ ಕೇಕ್ ಅಂತ ಏನು ಡಿಸೈಡ್ ಮಾಡಿಲ್ಲ, ಬಟ್ ಅಲ್ಲಿ ಹೋಗಿ ಅಲ್ಲಿ ಬ್ಲಾಗ್. ಸೊ ಕೇಕ್ ಅಂಗಡಿಗೆ ಬಂದಿದ್ದೀವಿ, ಗೊತ್ತಿಲ್ಲ ಇರು ನೋಡೋಣ. ಆಲ್ರೆಡಿ 2 ಕೇಕ್ ಹೇಳಿದ್ದೀವಿ, ಒಂದು ಸ್ಟ್ರಾಬೆರಿ, ಇನ್ನೊಂದು ಬ್ಲ್ಯಾಕ್ ಫಾರೆಸ್ಟ್. ಕೇಕ್ಸ್ ಬಂತು. ಓಕೆ ಗೈಸ್, ಇಷ್ಟೆಲ್ಲ ತೊಗೊಂಡಿದ್ದೀವಿ. 2 ಕೇಕು, ಸಂಧ್ಯತೆಗೆ ಮಾತ್ರ ಒಂದು ಟೊಪ್ಪಿ, ಸ್ನೋ ಸ್ಪ್ರೇ, ಕ್ಯಾಂಡಲ್ಸು ಮತ್ತು ಬ್ಲಾಸ್ಟರು. ಬುಜ್ಜಿ ಏನು ಮಾಡ್ತಿದ್ಯಾ? ಹೂವು ಕಟ್ತವನಂತೆ ಬುಜ್ಜಿ. ಹಾಂ, ಕಟ್ಟೋದನ್ನ ಕಿತ್ತಿ ಕಿತ್ತಿ ಹಾಕ್ತವನೆ. ಏನದು ಬುಜ್ಜಿ, ಏನದು? ಆ ಫಿಸ್ಸಾ? ಫಿಸ್ಸು ಫಿಸ್ಸು.
ನಾನು ನಮ್ಮ ಸತೀಶ ಹಿಂಗಾತೈತೆ. ನಾನು ಎಲ್ಲ ಫಸ್ಟೇ ಹಿಡ್ಕೊಂಡ್ಬಿಟ್ಟ.
ಅಯ್ಯೋ ಕಣ್ಣು. ಸರಿ ಸರಿ ಇರು. ಆಯ್ತಾಯ್ತು, ಏನಿಲ್ಲ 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 ಏನಿಲ್ಲ. ಓಕೆನಾ?
ತಿರುಗು.
ಅಣ್ಣ ಹತ್ರ ಇಂದ ಬಚ್ಚಿಕೋ.
ಸ್ಟಾರ್ಟಾ?
ಹಾ.
ಸ್ಟಾರ್ಟ್.
ಅಯ್ಯೋ
ಓಕೆ.
ಅಯ್ಯೋ ಅನ್ಕೊ.
ದೂರ ದೂರ ಇರ್ರಿ, ದೂರ ಇರ್ರಿ. ಅಯ್ಯಾ.
ವೆರಿ ಗುಡ್.
ಏ, ಎರಡೆರಡು ಕೇಕು.
ಸಾಲಲ್ಲ ಅತ್ತೆ.
ಪೇಪರ್ ಪ್ಲೇಟ್ಸು.
ಅಲ್ಲಿದೆ ಅಲ್ಲಿದೆ. ಅಯ್ಯೋ
ಓಕೆ, ಇದೇ ಕ್ಯಾಂಡಲ್ ಎಲ್ಲಿದೆ?
ಇತ್ತು.
ಈ ಕಡೆಗ, ಈ ಕಡೆಗ.
ಇಲ್ಲಿ ನಿಂತ್ಕೊಳ್ಳಿ, ನಾವೆಲ್ಲ ಹಿಂಗ್ ನಿಂತ್ಕೊಳ್ಳೋಣ. ಸ್ವಲ್ಪ ಹಿಂದೆ ತಳ್ತೀನಿ. ಎಲ್ಲ
ಅಕ್ಕ, ಒಂದ್ ಪೇಪರ್ ಹಿಂಗ್ ಇಟ್ಕೋ.
ಏ ಗುಡ್ಸೋದ್ ಕಷ್ಟ ಆಗುತ್ತಲ್ಲೋ.
ಏ ಹೊಡಿಬೇಡ, ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗೈತೆ, ಸುಮ್ಮನೆ ಇರು.
ಏ ಉತ್ತಮ್
Happy birthday to you. Happy birthday to you. Happy birthday to you, Sandhya. Happy birthday to you.
ಏ ತಿರ್ಗಾ
Clap it, clap it, clap it, clap it. ಏ ಸ್ಪ್ರೇ.
ಮಮ್ಮಿ.
ಜಾಗ ಬಿಡ್ರು, ವಿಡಿಯೋ ಮಾಡಕ್ಕೆ ಜಾಗ ಬಿಡ್ರು. ಏ ಯಾರು ಅದ್ರ ಮೇಲೆಲ್ಲ ಹೊಡೆದಿದ್ದು?
ಚಂದ್ರ ಕಡೆ ಹೊಡೆದ್ಬಿಡ್ತಪ್ಪ.
ಏ ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ, ಎಲ್ಲರೂ ಕ್ಲಾಪ್ ಮಾಡಿ. ಆ ಬುಜ್ಜಿ ಹೋಗ ತಿನ್ನೋಗ. ಬುಜ್ಜಿ ಬುಜ್ಜಿ ಕೊಡ್ಸು, ಬುಜ್ಜಿ ಕೊಡ್ಸು.
ಲೈಟ್ ಹಾಕ್, ಲೈಟ್ ಹಾಕ್, ಲೈಟ್ ಹಾಕ್. ಎಲ್ಲ ಎಲ್ಲ ಹಾ. ಯಪ್ಪ, ಏ ಯಾರೋ ಒಬ್ರು ತಿನ್ಸ್ರಿ. ಅಯ್ಯೋ ಸೂಪರ್ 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 ಸೂಪರ್. ತಾಂಗ ಬಿಡಿಲ್ಲಡ. ತಗೊಳ್ಳಿ. ಸೆಲೆಬ್ರೇಷನ್ ಎಲ್ಲ ಆಗ್ಬಿಟ್ಮೇಲೆ ಮಕ್ಕಳೆಲ್ಲರೂ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಪಟಾಕಿ ಡಬ್ಬ ಫುಲ್ಲು ಡಬ್ಬ ಓಪನ್ ಮಾಡಿಕೊಂಡು ಕುಕ್ಕ ಎಲ್ಲ ಹೊಡ್ಕೊಂಡು ಇದ್ದಾರೆ. ಚಪ್ಲಿ ಚಪ್ಲಿ ಕೇಳ್ತಾ ಇರೋದವನು. ಮುಖ ಹುಷಾರು, ಮುಖ ಹುಷಾರು.
ಇಕ್ಕು ಇಕ್ಕು.
ಬಂದನ್ ಬಂದನ್.
ಏ ಅಂಟು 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 ಅಂಟು.
ಏ ಹುಷಾರಮ್ಮ ತಾಯಿ.
ನೋಡಿ, 2000ಗೆ ವಾಲ ಇಟ್ಟಿದ್ದಾರೆ ಅಂತ ಎಲ್ಲರೂ ಆಚೆ ಬಂದ್ಬಿಟ್ಟಿದ್ದಾರೆ, ಎಲ್ಲರೂ ಆಚೆ ಇದ್ದಾರೆ. <laughs> ಏ ಏ ದೂರ ದೂರ ಪಾಪ. ಏ ಗೈಸ್, ಇನ್ನೊಂದು ತಗೊಂಡ್ ಬಂದಿದ್ದಾರೆ, ಇನ್ನೊಂದು 2000 ವಾಲ, ಇನ್ನೊಂದು. ಸೆಂಟ್ರಲ್ ಇಡು, ಸೆಂಟ್ರಲ್ಲಿ, ಸೆಂಟ್ರಲ್ ಇಡೋ, ಸೆಂಟ್ರಲ್ ಎಳ್ಕೊಂಡ್ ಬರೋ. ಓ ಗೈಸ್, ಇಲ್ಲೇ ಅಂಟಿಸಿದ್ರೆ ನಾನು ಇನ್ನೂ ಅಲ್ಲಿಗೆ ಹೋಗ್ಬಿಟ್ಟಿದ್ದೆ, ಅಲ್ಲಿ ಅಷ್ಟು ದೂರ ಗಂಟೆ ಬರ್ತಾ ಇತ್ತು. ಸೊ ನಾನು ಇವಾಗ ಸ್ಟಾರ್ಟಿಂಗ್ ಅಲ್ಲಿಗೆ ಹೋಗ್ಬಿಡ್ತೀನಿ. ಅಲ್ಲಿದೆ ನೋಡಿ ಹಿಂದ್ಗಡೆ. ಏ ಅಂಟ್ಕೊಂಡಿದೆ ಅಂಟ್ಕೊಂಡಿದೆ ಅಂಟ್ಕೊಂಡಿದೆ. ನೋಡಿ ಎಷ್ಟು ದೂರ ಇದೀನಿ ನೋಡಿ. ಬೇಬಿ ಹಿಂದೆ ಬಾ. ಗೈಸ್, ಮೂರನೇದು ಮೂರನೇದು ತಿರ್ಗಾ. ಅಮ್ಮ, ನಾನು ಆ ಕಡೆ ಹೋಗ್ಬಿಡ್ತೀನಿ. ಗೈಸ್, ಇವಾಗ ಸ್ಕೈ ಶಾಟ್ ತಗೊಂತಿದಾರಂತೆ ನೋಡಿ.
ಇಲ್ಲೇ ಹೋಗು. ಏ ನವನ, ಅದು ವಿಡಿಯೋ ಮಾಡ್ತೀನಿ ನೋಡು ನೋಡು.
ಏ ಎರಡು ಒಟ್ಟಿಗೆ ಅನ್ಸಿ, ಎರಡು ಒಟ್ಟಿಗೆ.
ಅಲ್ಲಿ ಇದು ನೋಡು, ಇದು ನೋಡು. ಚೈತಾ.
ಇಲ್ಲ, ನಂದು ತಾತ, ನಂದು ತಾತ, ನಂದು ನಂದು. ಏ ಬಾಯ್ ಎಲ್ರಿಗೂ, ಬಾಯ್ ಬಾಯ್, ಟಾಟಾ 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 ಟಾಟಾ, ಬಾಯ್ ಬುಜ್ಜಿ.